ಎವ್ರಿವನ್. ಸೊ ಆತ್ಮೀಯ ಎಲ್ಲ ಎಂಟನೇ ತರಗತಿಯ ವಿದ್ಯಾರ್ಥಿನಿಯರೇ, ತಾವೆಲ್ಲರೂ ನಿನ್ನೆ ಎನ್ ಎಮ್ ಎಮ್ ಎಸ್ ಪರೀಕ್ಷೆಯನ್ನು ಬರೆದಿದ್ದೀರಿ. ಸೊ ಹಾಗಾದರೆ ಇಂದಿನ ಈ ಒಂದು ವಿಡಿಯೋದಲ್ಲಿ ನಾನು ನಿನ್ನೆ ನಡೆದಂಥ ಎನ್ ಎಮ್ ಎಮ್ ಎಸ್ ಪರೀಕ್ಷೆ, ಜಿ ಮ್ಯಾಟ್ ಪರೀಕ್ಷೆಯ ಉತ್ತರಗಳನ್ನು ಸವಿವರವಾಗಿ ಈ ಒಂದು ವಿಡಿಯೋದಲ್ಲಿ ನಾನು ನೀಡೋಕ್ಕೆ ಹೋಗ್ತಾ ಇದ್ದೀನಿ. ತಾವು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ subscribe ಮಾಡಿ, ಅದೇ ರೀತಿ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಹೊಡೆದ್ರ ಮೂಲಕ ನನ್ನ ಮುಂದಿನ ವಿಡಿಯೋಗಳನ್ನು ಕೂಡ ತಾವು ವೀಕ್ಷಣೆಯನ್ನು ಮಾಡ್ಬೋದು ಅಂತ ಹೇಳ್ತಾ, ಸೊ ಸಮಯವನ್ನು ವ್ಯರ್ಥ ಮಾಡದೆ ಸೊ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಅದೇ ರೀತಿ ಸೊ ವಿಡಿಯೋ ಸ್ವಲ್ಪ ಲೆಂದಿ ಆಗುತ್ತೆ. ಸೊ ಯಾಕಂದರೆ ನಾನು ಸವಿವರವಾಗಿ ಯಾವ ರೀತಿ ಉತ್ತರ ಬಂದಿದೆ ಎಂಬುದನ್ನು ಕೂಡ ನಾವು ವಿವರವಾಗಿ ಇಲ್ಲಿ ನೀಡ್ತಾ ಇದ್ದೀನಿ. ಸೊ ಅದರಿಂದ ವಿಡಿಯೋನ ಎಂಡ್ವರೆಗೂ ನೋಡಿ ಅಂತ ಹೇಳ್ತಾ ಸೊ ಈಗ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಸೊ ಎನ್ ಎಮ್ ಎಸ್ ಪರೀಕ್ಷೆ, ಮ್ಯಾಟ್ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು. ಸೊ ಇಲ್ಲಿ ಮೊದಲ ಪ್ರಶ್ನೆ ಇದೆ, ಕೊಟ್ಟಿರುವ ಪ್ರ ಪರ್ಯಾಯಗಳಿಂದ ಸರಿಯಾದ ಉತ್ತರವನ್ನು ಆರಿಸಿ ಈ ಕೆಳಗಿನ ಸಂಖ್ಯಾ ಶ್ರೇಣಿಯನ್ನು ಪೂರ್ಣಗೊಳಿಸಿ ಅಂತ ಹೇಳಿದ್ದಾರೆ. ಸೊ ಸಂಖ್ಯಾ ಶ್ರೇಣಿಯನ್ನು ಕೊಟ್ಟಿದ್ದಾರೆ. ಸೊ ಹನ್ನೊಂದು, ಮೂವತ್ತು, ಅರವತ್ತೇಳು, ಒಂದು ನೂರ ಇಪ್ಪತ್ತೆಂಟು. ಸೊ ಮುಂದೆ ಯಾವುದು ಬರುತ್ತೆ ಅಂತ ಅಂದಿದ್ದಾರೆ. ಸೊ ಇಲ್ಲಿ ಉತ್ತರ ಯಾವುದಾಗುತ್ತೆಪ್ಪ ಅಂದರೆ ಎರಡು ನೂರ ಹತ್ತೊಂಬತ್ತು ಆಗುತ್ತೆ. ಸೊ ಉತ್ತರ ಹೇಗೆ ಬಂದಿದೆ ಎಂಬುದನ್ನು ಇಲ್ಲಿ ನೋಡ್ತಾ ಇದ್ದೀನಿ. ಸೊ ಈ ಒಂದು ಪ್ರಶ್ನೆ ಉತ್ತರವನ್ನು ನೀಡಬೇಕಂದ್ರೆ ನಾವು ಎನ್ ಕ್ಯೂ ಪ್ಲಸ್ ತ್ರೀ ಎಂಬುವಂಥ ಸೂತ್ರವನ್ನು ನಾವು ಉಪಯೋಗಿಸಿದರೆ ಸೊ ಸರಿಯಾದಂಥ ಉತ್ತರ ಬರುತ್ತೆ. ಸೊ ಇಲ್ಲಿ ಹನ್ನೊಂದು ಹೇಗೆ ಬಂದಿದೆ ಅಂದ್ರೆ ಎರಡರ ಕ್ಯೂಬ್ ಪ್ಲಸ್ ತ್ರೀ ಮಾಡಿದರೆ ಸೊ ಎರಡರ ಕ್ಯೂಬ್ ಎಂಟು ಹನ್ನೊಂದು ಆಗುತ್ತೆ, ಮೂರು ಕೂಡಿಸಿದರೆ. ಸೊ ಅದೇ ರೀತಿ ಮೂರರ ಕ್ಯೂಬ್ ಇಪ್ಪತ್ತೇಳಕ್ಕೆ ಮೂರು ಕೂಡಿಸಿದರೆ ಸೊ ನಾಲ್ಕರ ಕ್ಯೂಬು ಪ್ಲಸ್ ತ್ರೀ ಮಾಡಿದರೆ ಅರವತ್ತೇಳು. ನೆಕ್ಸ್ಟ್ ಐದರ ಕ್ಯೂಬು ಪ್ಲಸ್ ತ್ರೀ ಮಾಡಿದರೆ ನೆಕ್ಸ್ಟ್ ಮುಂದೆ ಒಂದು ಎರಡು ಮೂರು ನಾಲ್ಕು ಐದು ಆಯಿತು. ನೆಕ್ಸ್ಟ್ ಏನು ಬರಬೇಕಪ್ಪ ಅಂದ್ರೆ ಆರರ ಕ್ಯೂಬ್ ಬರಬೇಕು. ಆರರ ಕ್ಯೂಬ್ ಎರಡು ನೂರ ಹದಿನಾರು ಆಗುತ್ತೆ. ಸೊ ಅದಕ್ಕೆ ಮೂರು ಕೂಡಿಸಿದಾಗ ಎರಡು ನೂರ ಹತ್ತೊಂಬತ್ತು ಸರಿಯಾದ ಉತ್ತರ ಒಂದನೇ ಪ್ರಶ್ನೆಗೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಎರಡು, ಇದು ಆ ಒಂದು ಹದಿನಾರು ಎಂಬತ್ತೊಂದು ಎರಡು ನೂರ ಐವತ್ತಾರು ಅಂತ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆರುನೂರ ಇಪ್ಪತ್ತೈದು, ಸಿ ಆಪ್ಷನ್ ಸರಿಯಾಗುತ್ತೆ. ಸೊ ಇಲ್ಲಿ ಲೆಕ್ಕವನ್ನು ಮಾಡಿದ್ದೀನಿ ನಾನು. ಸೊ ಇಲ್ಲಿ ನೋಡಿರಿ, ಇಲ್ಲಿ ಒಂದರಿಂದ ಇಲ್ಲಿ ಏನು ಮಾಡಿದ್ದಾರೆ ಅಂದ್ರೆ ಹದಿನಾರು ಒಂದರ ಸ್ಕೋರ ಸೊ ಒಂದಾಗುತ್ತೆ. ಸೊ ಹದಿನಾರು ನಾಲ್ಕರ ಸ್ಕೋರ್ ಇದೆ, ಒಂಬತ್ತು ಹದ್ ಎಂಬತ್ತೊಂದು ಏನು ಒಂಬತ್ತರ ಸ್ಕೋರ್ ಇದೆ. ನೆಕ್ಸ್ಟ್ ಎರಡು ನೂರ ಐವತ್ತಾರು ಹದಿನಾರರ ಏನಿದೆ ಅಂದ್ರೆ ಸ್ಕೋರ್ ಇದೆ. ಇಲ್ಲಿ ಡಿಫ್ರೆನ್ಸನ್ನು ನೋಡಿರಿ, ಒಂದರಿಂದ ನಾಲ್ಕಕ್ಕೆ ಎಷ್ಟು ಡಿಫ್ರೆನ್ಸ್ ಇದೆ, ಮೂರು ಡಿಫ್ರೆನ್ಸ್ ಇದೆ. ನೆಕ್ಸ್ಟ್ ಐದು ಇದೆ. ನೆಕ್ಸ್ಟ್ ಒಂಬತ್ತು ಮತ್ತು ಹದಿನಾರಕ್ಕೆ ಏಳು ಇದೆ. ನೆಕ್ಸ್ಟ್ ಇಲ್ಲಿ ನೋಡಿರಿ, ಮೂರು ಐದು ಏಳು ಮತ್ತು ಸೊ ಮುಂದೆ ಒಂಬತ್ತು ಬರಬೇಕು. ಅದಕ್ಕೆ ಒಂಬತ್ತನ್ನು ನಾವು ಡಿಫ್ರೆನ್ಸ್ ಮಾಡಿದಾಗ ಇಪ್ಪತ್ತೈದು ಬರುತ್ತೆ. ಸೊ ಇಪ್ಪತ್ತರ ಸ್ಕೋರ್ ಏನಾಗುತ್ತೆ, ಆರುನೂರ ಇಪ್ಪತ್ತೈದು ಆಗುತ್ತೆ. ಈ ರೀತಿ ಇದರ ಉತ್ತರ ಬಂದಿದೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಮೂರು. ಸೊ ಇಲ್ಲಿ ಒಂದು ಎರಡು ಮೂರು ನಾಲ್ಕು ಆರು ಎಂಟು ಹತ್ತು ಹದಿನಾರು ಹದಿನೈದು, ಆಮೇಲೆ ಎರಡು ಪ್ರಶ್ನಾರ್ಥಕ ಚಿಹ್ನೆಗಳು ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಒಂದು ಮೂವತ್ತೆರಡು ಇಪ್ಪತ್ತೊಂದು ಆಗುತ್ತೆ. ಸೊ ಅದರ ಉತ್ತರವನ್ನು ನಾವು ಇಲ್ಲಿ ನೋಡೋಣ.
ಇಲ್ಲಿ ನೋಡ್ರಿ, ಒಂದೊಂದು ಸಂಖ್ಯೆಯನ್ನು ಬಿಟ್ಟು ಮಾಡಿದ್ದಾರೆ ಅವರು. ಸೊ ಇಲ್ಲಿ ನೋಡ್ರಿ, ಎರಡು ಎರಡೇ ನಾಲ್ಕು, ನಾಲ್ಕು ಎರಡೇ ಎಂಟು, ಎಂಟು ಎರಡೇ ಹದಿನಾರು, ಹದಿನಾರು ಎರಡೇ ಇಲ್ಲಿ ಮೂವತ್ತೆರಡು ಬರಬೇಕು, ಸರಿಯಾಗಿದೆ. ಸೊ ಇಲ್ಲಿ ನೆಕ್ಸ್ಟ್ ಒಂದು ಬಿಟ್ಟು ಒಂದು ನೋಡೋಣ. ಒಂದರ ನಂತರ ಮೂರಿದೆ, ಎರಡು ಡಿಫ್ರೆನ್ಸ್ ಇದೆ, ಇಲ್ಲಿ ಮೂರು ಡಿಫ್ರೆನ್ಸ್ ಇದೆ, ಇಲ್ಲಿ ನಾಲ್ಕು ಡಿಫ್ರೆನ್ಸ್ ಇದೆ, ಇಲ್ಲಿ ಐದು ಡಿಫ್ರೆನ್ಸ್ ಇದೆ. ಸೊ ಮುಂದಿಂದ ಆರು ಬರಬೇಕು. ಸೊ ಹದಿನೈದಕ್ಕೆ ಆರು ಕೂಡಿಸಿದರೆ ಇಪ್ಪತ್ತೊಂದು ಬರುತ್ತೆ. ಸೊ ಆದ್ದರಿಂದ ಸರಿಯಾದಂಥ ಉತ್ತರ ಆಪ್ಷನ್ ಎ ಮೂವತ್ತೆರಡು ಇಪ್ಪತ್ತೊಂದು ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ನಾಲ್ಕು, ತಪ್ಪಾದ ಸಂಖ್ಯೆಯನ್ನು ಗುರುತಿಸಿ ಅಂತ ಹೇಳಿದರೆ, ಸೊ ಇಲ್ಲಿ ತಪ್ಪಾಗಿರುವಂಥ ಸಂಖ್ಯೆ ಯಾವುದು? ಸೊ ಇದನ್ನು ನೋಡಿದಾಗ ನಮಗೇನಾಗುತ್ತೆ ಅಂದ್ರೆ, ಸೊ ಇಲ್ಲೇ ಏನಿದಾವು ಘನ ಸಂಖ್ಯೆ ಅಂದ್ರೆ ಕ್ಯೂಬ್ಗೆ ಸಮೀಪವಾದಂಥ ಸಂಖ್ಯೆಗಳಿದ್ದಾವು. ಸೊ ಇಲ್ಲಿ ನಾಲ್ಕು ನಾಲ್ಕಕ್ಕೆ ಸರಿಯಾದಂಥ ಉತ್ತರ ಒಂದು ನೂರ ಇಪ್ಪತ್ತ್ನಾಲ್ಕು ಎಂಬುದು ತಪ್ಪಾದಂಥ ಇಲ್ಲಿ ಆಯ್ಕೆ ಅಂತ ಹೇಳ್ಬೋದು. ಸೊ ಇಲ್ಲಿ ನೋಡ್ರಿ ಹೆಂಗೆ ಮಾಡಿದಾರಪ್ಪ ಅಂದರೆ ಇಲ್ಲಿ ಲೆಕ್ಕ ಇಲ್ಲಿ ಮಾಡಿದ್ದೀನಿ. So zero seven twenty six sixty two one four twenty four ಅಂತ ಇದೆ. ಸೊ ಇಲ್ಲಿ ನಾಲ್ಕು, ಇಲ್ಲಿ ನೋಡ್ರಿ ಎನ್ ಕ್ಯೂಬ್ ಮೈನಸ್ ಒನ್ ಇದೆ. ಸೊ ಒಂದನ್ನು ಕ್ಯೂಬ್ ಮಾಡಿದರೆ ಮೈನಸ್ ಒನ್ ಜೀರೋ ಬಂತು. ನೆಕ್ಸ್ಟ್ ಇಲ್ಲಿ ಏಳು ಏನು ಮಾಡಿದ್ದಾರೆ ಅಂದರೆ ಎರಡರ ಕ್ಯೂಬ್ ಮಾಡಿದ್ದಾರೆ. ಸೊ ಮೈನಸ್ ಒಂದನ್ನು ಮಾಡಿದ್ದಾರೆ. ಅದೇ ರೀತಿ ಇಲ್ಲಿ ಮೂರರ ಕ್ಯೂಬ್ ಮಾಡಿದ್ದಾರೆ, ಮೈನಸ್ ಒಂದು ಮಾಡಿದ್ದಾರೆ. ಇಲ್ಲಿ ನಾಲ್ಕರ ಕ್ಯೂಬ್ ಮಾಡಿದ್ದಾರೆ, ಮೈನಸ್ ಒಂದು ಮಾಡಿದಾಗ ಅರವತ್ತ್ಮೂರು ಬರಬೇಕಿತ್ತು, ಇಲ್ಲಿ ಅರವತ್ತೆರಡು ಇದೆ. ಸೊ ಇಲ್ಲಿ ಸರಿಯಾಗಿದೆ. ಐದರ ಕ್ಯೂಬ್ ಇಪ್ಪತ್ತು ಒಂದು ನೂರ ಇಪ್ಪತ್ತೈದು, ಒಂದು ಇಪ್ಪತ್ನಾಲ್ಕಿದೆ. ಅದರಿಂದ ತಪ್ಪಾದಂಥ ಸಂಖ್ಯೆ ಸಿ ಆಪ್ಷನ್ ಅರವತ್ತೆರಡು ಎಂಬುದು ಸರಿಯಾಗುತ್ತದೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಐದು, ಒಂದು ಮೂರು ಆರು ಹನ್ನೊಂದು ಹದಿನೇಳು ಮತ್ತು ಇಪ್ಪತ್ತೊಂಬತ್ತು. ಇದರಲ್ಲಿ ತಪ್ಪಾದ ಸಂಖ್ಯೆ ಹದಿನೇಳು, ಆಪ್ಷನ್ ಬಿ ಸರಿ. ಇದರ ಉತ್ತರವನ್ನು ಇಲ್ಲಿ ನೋಡೋಣ. ಸೊ ಇಲ್ಲಿ ನೋಡ್ರಿ, ಇಲ್ಲಿ ಅವಿಭಾಜ್ಯ ಸಂಖ್ಯೆಗಳು ಬರ್ತವೆ. ಸೊ ಒಂದರಕ್ಕೆ ಒಂದು ಮತ್ತು ಮೂರರ ನಡುವೆ ಡಿಫ್ರೆನ್ಸು ಎರಡು ಇದೆ, ಮೂರರ ಮತ್ತು ಆರರ ನಡುವೆ ಮೂರು ಇದೆ. ಸೊ ಅದೇ ರೀತಿ ಆರು ಮತ್ತು ಹನ್ನೊಂದರ ನಡುವೆ ಐದು ಇದೆ. ನೆಕ್ಸ್ಟ್ ಹನ್ನೊಂದು ಮತ್ತು ಇಲ್ಲಿ ಹದಿನೆಂಟು ಬರಬೇಕಾಗಿತ್ತು. ಸೊ ಹದಿನೆಂಟು ಬರೋ ಬದಲು ಹದಿನೇಳು ಬಂದಿದೆ. ನೆಕ್ಸ್ಟ್ ಇಪ್ಪತ್ತೊಂಬತ್ತು ಬಂದಿದೆ. ಇಲ್ಲಿ ಅವಿಭಾಜ್ಯ ಸಂಖ್ಯೆಗಳು ನೋಡ್ಬೋದು. ಮೂರು ಐದು, ಇಲ್ಲಿ ಮೂರು ಸಾರಿ ಎರಡು ಮೂರು ಐದು, ಇಲ್ಲಿ ಏಳು ಬರಬೇಕಿತ್ತು, ಆರು ಬಂದಿದೆ. ಆದ್ದರಿಂದ ತಪ್ಪಾದಂಥ ಸಂಖ್ಯೆ ಹದಿನೇಳು ಎಂಬುದು ಸರಿಯಾಗುತ್ತದೆ ಇಲ್ಲಿ. ನೆಕ್ಸ್ಟ್ ಆರರಿಂದ ಹತ್ತರ ಹತ್ತರವರೆಗಿನ ಪ್ರಶ್ನೆಗಳು ಏನಿದಾವೆ ಅಂದ್ರೆ ಪ್ರತಿಯೊಂದರಲ್ಲಿಯೂ ಸಂಖ್ಯೆಗಳು ಮತ್ತು ಅಕ್ಷರಗಳ ನಾಲ್ಕು ಗುಂಪುಗಳನ್ನು ಕೊಟ್ಟಿದೆ. ಸೊ ಮೂರು ಒಂದೇ ರೀತಿಯಾಗಿದ್ದು ಒಂದು ಮಾತ್ರ ಏನಂತೆ ಭಿನ್ನವಾಗಿರುತ್ತದೆ ಅಂತ ಹೇಳಿದರೆ ಆರು ಒಂದನೇ ಆಪ್ಷನ್. ಆರನೇ ಪ್ರಶ್ನೆ ಐವತ್ತ್ಮೂರು ಐವತ್ತೇಳು ಎಪ್ಪತ್ತೊಂದು ಎಂಬತ್ತ್ಮೂರು ಅಂತ ಇದೆ. ಸೊ ಇಲ್ಲಿ ತಪ್ಪಾಗಿರುವಂಥ ಭಿನ್ನವಾಗಿರುವಂಥ ಆಪ್ಷನ್ ಯಾವುದಂದ್ರೆ ಐವತ್ತೇಳು ಎಂಬುದು ಸರಿಯಾಗಿದೆ. ಸೊ ಅದರ ಲೆಕ್ಕವನ್ನು ಇಲ್ಲಿ ನೋಡೋಣ ನಾವು. ಸೊ ಇಲ್ಲಿ ನೋಡ್ರಿ, ಐವತ್ತ್ಮೂರು ಪ್ರೈಮ್ ನಂಬರ್ ಆಗುತ್ತೆ, ಎಪ್ಪತ್ತೊಂದು ಪ್ರೈಮ್ ನಂಬರ್ ಆಗುತ್ತೆ. ಸೊ ನೆಕ್ಸ್ಟ್ ಎಂಬತ್ತ್ಮೂರು ಪ್ರೈಮ್ ನಂಬರ್ ಆಗುತ್ತೆ. ಸೊ ಇಲ್ಲಿ ಐವತ್ತೇಳು ಎಂಬುದು ಪ್ರೈಮ್ ನಂಬರ್ ಆಗೋದಿಲ್ಲ. ಸೊ ಯಾಕಂದ್ರೆ ಹತ್ತೊಂಬತ್ತು ಇಂಟು ಮೂರು ಮಾಡಿದರೆ ಐವತ್ತೇಳು ಬರುತ್ತೆ. ಸೊ ಅದರಿಂದ ಅದು ಪ್ರೈಮ್ ನಂಬರ್ ಆಗೋದಿಲ್ಲ. ಸೊ ಅದರಿಂದ ಬಿ ಆಪ್ಷನ್ ಸರಿಯಾಗಿದೆ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಏನಿದೆ ಇಲ್ಲಿ ಐವತ್ತಾರು ನಲವತ್ತೆರಡು ಅಂತ ಕೊಟ್ಟಿದ್ದಾರೆ ಒಂದನೇದಲ್ಲಿ, ಎರಡರಲ್ಲಿ ತೊಂಬತ್ತು ಎಪ್ಪತ್ತೆರಡು ಕೊಟ್ಟಿದ್ದಾರೆ, ಒಂದು ನೂರ ಮೂವತ್ತೆರಡು ಒಂದು ನೂರ ಹನ್ನೆರಡು ಅಂತ ಕೊಟ್ಟಿದ್ದಾರೆ ಸಿ ಆಪ್ಷನ್ದಲ್ಲಿ. ನೆಕ್ಸ್ಟ್ ಡಿದಲ್ಲಿ ಒಂದು ನೂರ ಎಂಬತ್ತೆರಡು ಒಂದು ನೂರ ಐವತ್ತಾರು. ಸೊ ಇದರಲ್ಲಿ ತಪ್ಪಾಗಿರುವುದು ಸಿ ತಪ್ಪಾಗಿದೆ. ಸೊ ಇಲ್ಲಿ ಲೆಕ್ಕವನ್ನು ನೋಡೋಣ. ಸೊ ಏಳನೇ ಪ್ರಶ್ನೆ, ಸೊ ಆಪ್ಷನ್ ಒಂದು ಐವತ್ತಾರು ನಲವತ್ತೆರಡು ಹದಿನಾಲ್ಕು ನಾಲ್ಕಲೇ ಐವತ್ತಾರು ಹದಿನಾಲ್ಕು ಮೂರಲೇ ನಲವತ್ತೆರಡು. ನೆಕ್ಸ್ಟ್ ತೊಂಬತ್ತು ಎಪ್ಪತ್ತೆರಡು ನೋಡಿದರೆ ಹದಿನೆಂಟು ಐದಲೇ ತೊಂಬತ್ತು ಹದಿನೆಂಟು ನಾಲ್ಕಲೇ ಎಪ್ಪತ್ತೆರಡು. ನೆಕ್ಸ್ಟ್ ಇಲ್ಲಿ ನೋಡ್ರಿ ಒಂದು ನೂರ ಮೂವತ್ತೆರಡು ಒಂದು ನೂರ ಹನ್ನೆರಡು, ಇಲ್ಲಿ ಏನಾಗುತ್ತೆ ಅಂದ್ರೆ ನಾಲ್ಕು ಮೂವತ್ತ್ಮೂರಲೇ ಒಂದು ನೂರ ಮೂವತ್ತೆರಡು. ಸೊ ನೆಕ್ಸ್ಟ್ ನಾಲ್ಕು ಇಪ್ಪತ್ತೆಂಟಲೆ ಒಂದು ನೂರ ಹನ್ನೆರಡು ಆಗುತ್ತೆ. ಡಿ ಆಪ್ಷನ್ ಏನಿದೆ ಅಂದ್ರೆ ಇಪ್ಪತ್ತಾರು ಏಳೇ ಏನಿದೆ ಒಂದು ನೂರ ಎಂಬತ್ತೆರಡು ಇದೆ. ಸೊ ನೆಕ್ಸ್ಟ್ ಇಪ್ಪತ್ತಾರಲ್ಲೇ ಒಂದು ನೂರ ಐವತ್ತಾರು ಇದೆ. ಸೊ ಇವೆಲ್ಲ ಏನಿದಾವೆ ಅಂದ್ರೆ ಕ್ರಮ ಸಂಖ್ಯೆಗಳಿದ್ದಾವು. ಸೊ ಇಲ್ಲಿ ಸಾರಿ ಕ್ರಮ ಸಂಖ್ಯೆಗಳು ಇಲ್ಲಿದ್ದವು. ಸೊ ಇದು ಏನಾಗಿದೆ ಭಿನ್ನವಾಗಿದೆ ಎಂಬುದನ್ನು ನಾವಿಲ್ಲಿ ಕಾಣ್ಬೋದು. ಸೊ ಅದಕ್ಕೆ ತಪ್ಪಾಗಿರೋದು ಸಿ ಆಪ್ಷನ್ ಅಂತ ಹೇಳ್ಬೋದು. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಎಂಟು. ಸೊ ಇಲ್ಲಿ ನೋಡ್ರಿ option A C A D R E M K I G ಮತ್ತು ಜೆಡ್ ಒ ಡಬ್ಲ್ಯೂ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಸೊ ಏನಿದೆ ಬಿ ಸರಿಯಾಗಿದೆ. ತಪ್ಪಾಗಿರೋದು ನೋಡ್ರಿ ಇಲ್ಲಿ ಏನಿದೆಪ್ಪ ಅಂದ್ರೆ ಸಿ ಎ ಡಿ ಇವು ಮೂರುಗಳನ್ನ ಏನು ಮಾಡಿದಾರೆ ಅಂದ್ರೆ ಕೂಡಿಸಿದ್ದಾರೆ. ಸಿ ಅಂದರೆ ಮೂರು, ಎ ಅಂದರೆ ಒಂದು, ಡಿ ಅಂದರೆ ನಾಲ್ಕು. ಇಲ್ಲಿ ಕೂಡಿಸಿದಾಗ ಎಂಟು ಆಗುತ್ತೆ. ನೆಕ್ಸ್ಟ್ ಮುಂದೇನು ಮಾಡಿದ್ದಾರೆ ಅಂದ್ರೆ ಆರ್ ಇ ಎಮ್ಮನ್ನು ಕೂಡಿಸಿದರೆ ಮೂವತ್ತಾರು ಬಂದಿದೆ. ನೆಕ್ಸ್ಟ್ ಕೆ ಐ ಜಿ ಸಂಖ್ಯೆಗಳನ್ನ ಕೊಟ್ಟು ಕೂಡಿಸಿದರೆ ಇಪ್ಪತ್ತೇಳು, ಇಲ್ಲಿ ನೆಕ್ಸ್ಟ್ ಅರವತ್ತ್ನಾಲ್ಕು ಬಂದಿದೆ. ಸೊ ಈ ಅರವತ್ತ್ನಾಲ್ಕು ಇಪ್ಪತ್ತೇಳು ಮತ್ತು ಏನಪ್ಪ ಅಂದರೆ ಎಂಟು ಅನ್ನೋದು ಕ್ಯೂಬ್ಗಳು. ಇದು ಎರಡರ ಕ್ಯೂಬು, ಇದು ಮೂರರ ಕ್ಯೂಬು, ಇದು ನಾಲ್ಕರ ಕ್ಯೂಬ್ ಇದೆ. ಸೊ ಇಲ್ಲಿ ಮೂವತ್ತಾರು ಅನ್ನೋದು ಸ್ಕ್ವೇರ್ ಇದೆ, ಅದರಿಂದ ತಪ್ಪಾಗಿದ್ದು ಬಿ ಅಂತ ನಾವಿಲ್ಲಿ ನೋಡ್ಬೋದು. ನೆಕ್ಸ್ಟ್ ಒಂಬತ್ತು, ಇಲ್ಲಿ ತಪ್ಪಾಗಿರುವುದು ಯಾವುದಪ್ಪ ಅಂದರೆ ಡಿ ತಪ್ಪಾಗಿದೆ. ಸೊ ಹೇಗೆ ತಪ್ಪಾಗಿದೆ ಎಂಬುದನ್ನು ನಾವಿಲ್ಲಿ ನೋಡೋಣ. ನೋಡ್ರಿ C H C H L E, so ಸಿದಿಂದ ಎಚ್ಗೆ ಐದು ಡಿಫ್ರೆನ್ಸ್ ಇದೆ. ನೆಕ್ಸ್ಟ್ ಎಚ್ಚಿಂದ ಎಲ್ಲಿಗೆ ನಾಲ್ಕು ಡಿಫ್ರೆನ್ಸ್ ಇದೆ. ನೆಕ್ಸ್ಟ್ ಈ ಕಡೆ ಉಲ್ಟಾ ಬಂದಿದ್ದಾರೆ, ಇಲ್ಲಿ ಇದಿಂದ ಎಲ್ಲಿಗೆ ಏಳು ಡಿಫ್ರೆನ್ಸ್ ಇದೆ. ಅದೇ ರೀತಿ ನಾವಿಲ್ಲಿ ನೋಡಿದಾಗ ಸೊ ಸೇಮ್ ಬಂದಿದೆ. ಯಾವುದು ಅಂದ್ರೆ ಒಂದು ಎರಡು ಮೂರು ಸೇಮ್ ಇದೆ. ಸೊ ಇಲ್ಲಿ ನೋಡ್ರಿ ಇಲ್ಲಿ ಒಂದನೇದಿಲ್ಲಿ ಓದಿಂದ ಟಿಗೆ ಐದಿದೆ. ನೆಕ್ಸ್ಟ್ ಇಲ್ಲಿ ಟಿದಿಂದ ವಾಯ್ಗೆ ಇಲ್ಲಿ ಏನಿದೆ ಐದು ಬಂದಿದೆ, ಆದರೆ ಇಲ್ಲಿ ನಾಲ್ಕು ಬರಬೇಕಾಗಿತ್ತು. ಸೊ ಇಲ್ಲಿ ವಾಯ್ದಿಂದ ಕ್ಯೂ ಕೂಡ ಏಟ್ ಬಂದಿದೆ, ಆದ್ದರಿಂದ ತಪ್ಪಾಗಿರೋದು ಆಪ್ಷನ್ ಡಿ ಎಂಬುದು ಸರಿಯಾಗಿದೆ. ಇಲ್ಲಿ ಹತ್ತನೇದು, ಸೊ ಹತ್ತನೇದರಲ್ಲಿ ಏನು ಮಾಡಿದಾರಪ್ಪ ಅಂದ್ರೆ ಎ ಆಪ್ಷನ್ ತಪ್ಪಾದಂಥ ಉತ್ತರವಾಗುತ್ತೆ. ಸೊ ಹೆಂಗಂದರೆ ಇಲ್ಲಿ ನೋಡ್ರಿ ಎಮ್ ಏನು ಮಾಡಿದಾರಪ್ಪ ಅಂದ್ರೆ ಎಮ್ ಮತ್ತು ಪಿ ನಡುವೆ ಡಿಫ್ರೆನ್ಸ್ ನೋಡಿದ್ರೆ ಎಮ್ ಎನ್ ಒ ಪಿ ಎಷ್ಟು ಡಿಫ್ರೆನ್ಸ್ ಆಯಿತು, ಮೂರು ಡಿಫ್ರೆನ್ಸ್ ಆಯಿತು. ಆರ್ ಮತ್ತು ಆರ್ ಮತ್ತು ವಿಗೆ ನಾಲ್ಕು ಡಿಫ್ರೆನ್ಸ್ ಆಗುತ್ತೆ. ಸೊ ಡಿ ಮತ್ತು ಎಚ್ಗೆ ನಾಲ್ಕು ಡಿಫ್ರೆನ್ಸ್ ಆಗುತ್ತೆ. ಸೊ ನೆಕ್ಸ್ಟ್ ಇದಕ್ಕೂ ನಾಲ್ಕು ಡಿಫ್ರೆನ್ಸ್ ಆಗುತ್ತೆ. ಸೊ ಇವು ಮೂರಕ್ಕೂ ನಾಲ್ಕು ಡಿಫ್ರೆನ್ಸ್ಗಳು ಬರ್ತವೆ. ಸೊ ಇದಕ್ಕೆ ಮೂರಿದೆ, ಆದ್ದರಿಂದ ತಪ್ಪಾಗಿರೋದು ಸೊ ಇಲ್ಲಿ ಯಾವುದಪ್ಪ ಅಂದರೆ ಎ ಆಪ್ಷನ್ ಅಂತ ಹೇಳ್ಬೋದು. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಹನ್ನೊಂದು, ಕೊಟ್ಟಿರುವ ಆಯ್ಕೆಗಳಿಂದ ಸರಿಯಾದ ಉತ್ತರವನ್ನು ಆರಿಸಿ ಸಾಮ್ಯತೆಯನ್ನು ಪೂರ್ಣಗೊಳಿಸಿ ಅಂತ ಅಂದಿದ್ದಾರೆ. ಸೊ ಇಲ್ಲಿ ಒಂದನೇದು ನಲವತ್ತೈದು, ನೆಕ್ಸ್ಟ್ ಎಂಬತ್ತೊಂದು, ನೆಕ್ಸ್ಟ್ ಮೂವತ್ತೆಂಟು ಕ್ವಶನ್ ಮಾರ್ಕ್ ಅಂತ ಇದೆ. ಸೊ ಆಪ್ಷನ್ದಲ್ಲಿ ಸೊ ನೂರು, ಒಂದು ನೂರ ಇಪ್ಪತ್ತೊಂದು, ಅರವತ್ತ್ನಾಲ್ಕು, ಒಂದು ನೂರ ನಾಲ್ಕು ಅಂತ ಇದೆ. ಸೊ ಇಲ್ಲಿ ಸರಿಯಾಗಿರೋದು ಒಂದು ನೂರ ಇಪ್ಪತ್ತೊಂದು. ಏನು ಮಾಡಿದಾರಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ನಾಲ್ಕು ಐದನ್ನು ಏನು ಮಾಡಿದ್ದಾರೆ ಕೂಡಿಸಿದ್ದಾರೆ. ನಾಲ್ಕು ಐದು ಕೂಡಿಸಿದ್ರೆ ಒಂಬತ್ತಾಯಿತು. ಸೊ ಒಂಬತ್ತರ ಸ್ಕೋರು ಏನಿದೆ ಎಂಬತ್ತೊಂದಿದೆ. ನೆಕ್ಸ್ಟ್ ಮೂರು ಎಂಟನ್ನು ಕೂಡಿಸ್ಬೇಕು, ಹನ್ನೊಂದು ಆಗುತ್ತೆ. ಹನ್ನೊಂದರ ಸ್ಕೋರು ಒಂದು ನೂರ ಇಪ್ಪತ್ತೊಂದು ಆಗುತ್ತೆ. ಸೊ ಆದ್ದರಿಂದ ಆಪ್ಷನ್ ಬಿ ಇದಕ್ಕೆ ಸರಿಯಾದಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ, ಮೂವತ್ತ್ನಾಲ್ಕು ಎಪ್ಪತ್ತು ಎಪ್ಪತ್ತೆಂಟು ಕ್ವಶನ್ ಮಾರ್ಕ್ ಅಂತ ಇದೆ. ಸೊ ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಅಂತ ಹೇಳ್ಬೋದು. ಸೊ ಯಾಕಪ್ಪ ಅಂದರೆ ಇಲ್ಲಿ ನಮಗೆ ಸಾಕ್ಷಿಯನ್ನು ನೀಡ್ತಾ ಇದ್ದೀನಿ. ಸೊ ಮೂವತ್ತನ್ನು ಏನು ಮಾಡಿದಾರಪ್ಪ ಅಂದ್ರೆ ಎರಡು ಸಲ ಗುಣಿಸಿ ಪ್ಲಸ್ ಮಾಡಿದ್ದಾರೆ. ಮೂವತ್ತ್ನಾಲ್ಕು ನಾಲ್ಕಲೆ ಮೂವತ್ತ್ನಾಲ್ಕು ಎರಡಲೇ ಏನಾಗುತ್ತೆ ಅರವತ್ತ ಎಂಟು ಬರುತ್ತೆ. ಅರವತ್ತೆಂಟಕ್ಕೆ ಎರಡು ಗುಣಿಸಿದ್ದಾರೆ. ಅದೇ ರೀತಿ ನಾವಿಲ್ಲಿ ಎಪ್ಪತ್ತೆಂಟಕ್ಕೆ ಎರಡನ್ನು ಗುಣಿಸಬೇಕು. ಸೊ ಅವಾಗ ಒಂದು ನೂರ ಐವತ್ನಾಲ್ಕು ಆಗುತ್ತೆ. ಒಂದು ನೂರ ಐವತ್ನಾಲ್ಕಕ್ಕೆ ಏನು ಮಾಡಬೇಕು, ಎರಡನ್ನು ಕೂಡಿಸಿದಾಗ ಏನಾಗುತ್ತೆ ಒಂದು ನೂರ ಐವತ್ತೆಂಟು ಸರಿಯಾದಂಥ ಉತ್ತರ ಆಗುತ್ತೆ. ಹನ್ನೆರಡನೇ ಪ್ರಶ್ನೆಗೆ ಆಪ್ಷನ್ ಸಿ ಸರಿಯಾದಂಥ ಉತ್ತರ. ಹದಿಮೂರನೇ ಪ್ರಶ್ನೆ, ಆರು ಒಂದು ನೂರ ಎಂಟು ಅಂತ ಇದೆ. ನೆಕ್ಸ್ಟ್ ಎಂಟಕ್ಕೆ ಯಾವ ರೀತಿ ಸಂಬಂಧ ಬರುತ್ತೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಸರಿಯಾದಂಥ ಉತ್ತರ ಎರಡು ನೂರ ಐವತ್ತಾರು ಆಗುತ್ತೆ. ಸೊ ಹೇಗೆ ಅಂದ್ರೆ ಇಲ್ಲಿ ನೋಡ್ರಿ, ಆರನ್ನು ಸ್ಕ್ವೇರ್ ಮಾಡಿದ್ದಾರೆ. ಸೊ ಆರು ಆರಲೆ ಮೂವತ್ತಾರು, ಮೂವತ್ತಾರಕ್ಕೆ ಏನು ಮಾಡಿದ್ದಾರೆ ಅಂದ್ರೆ ಮೂರಲೇ ಗುಣಿಸಿದ್ದಾರೆ. ಸೊ ಆರನ್ನು ಸ್ಕ್ವೇರ್ ಮಾಡಿ ಅದಕ್ಕೆ ಮೂರಲೇ ಗುಣಿಸಿದ್ದಾರೆ. ಅದೇ ರೀತಿ ಎಂಟನ್ನು ಸ್ಕ್ವೇರ್ ಮಾಡಬೇಕು. ಎಂಟನ್ನು ಸ್ಕ್ವೇರ್ ಮಾಡಿ ಇಲ್ಲಿ ನಾಲ್ಕರಲ್ಲೇ ಗುಣಿಸಿದ್ದಾರೆ. ನಾಲ್ಕರಲ್ಲೇ ಗುಣಿಸಿದಾಗ ಆಪ್ಷನ್ ಬಿ ಎರಡು ನೂರ ಐವತ್ತಾರು ಸರಿಯಾದಂಥ ಉತ್ತರ ಹದಿಮೂರನೇ ಪ್ರಶ್ನೆ. ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ, ಪಿ I N K ಪಿಂಕನ್ನು ಏನು ಮಾಡಿದ್ದಾರೆ ಅಂದ್ರೆ ಎಸ್ ಇ ಎಸ್ ಸಿ ಅಂತ ಇದು ಮಾಡಿದ್ದಾರೆ. ಅದೇ ರೀತಿ ಬ್ಲೂವನ್ನು ಯಾವ ರೀತಿ ನೀವು ಸಾಮ್ಯತೆಯನ್ನು ಮಾಡ್ತೀರಿ ಅಂತ ಅಂದಿದ್ದಾರೆ. ಇದಕ್ಕೆ ಸರಿಯಾದಂಥ ಉತ್ತರ ಇ ಎಚ್ ಜೆಡ್ ವೈ ಎಂಬುದು ಸರಿಯಾಗುತ್ತೆ. ಅದು ಹೇಗೆ ಎಂಬುದನ್ನು ಇಲ್ಲಿ ತೋರಿಸ್ತೀನಿ ನೋಡಿರಿ. ಪಿ ದಿಂದ ಎಸ್ಗೆ ಏನು ಮಾಡಿದ್ದಾರೆ ಅಂದ್ರೆ ಮೂರು ಡಿಫ್ರೆನ್ಸ್ ಇದೆ. ಅದೇ ರೀತಿ ಐದಿಂದ ಇಗೆ ಉಲ್ಟಾ ಬಂದಿದ್ದಾರೆ ಇಲ್ಲಿ. ಸೊ ಉಲ್ಟಾ ಬಂದಿದ್ದಾರೆ. ಸೊ ಇಲ್ಲಿ ನಾಲ್ಕು ಡಿಫ್ರೆನ್ಸ್ ಇದೆ. ಅದೇ ರೀತಿ ಎನ್ದಿಂದ ಎಸ್ಸಿಗೆ ಹೋದಾಗ ಐದು, ಈ ಕಡೆ ಆರು. ಸೊ ಮೂರು ನಾಲ್ಕು ಐದು ಆರು ಡಿಫ್ರೆನ್ಸ್ ಬಂದಿದೆ. ಸೊ ಅದೇ ರೀತಿ ಇಲ್ಲಿ ಬಿಗೆ ಮೂರು ಹೀಗೆ ಸೀದಾ ಹೋದಾಗ ಸೊ ಮೂರು ಡಿಫ್ರೆನ್ಸ್ ಇ ಬರುತ್ತೆ. ನೆಕ್ಸ್ಟ್ ನಾಲ್ಕು ಹಿಂಗೆ ಹೋಗಬೇಕು. ಸೊ ಹೆಚ್ಚಿಂದ ನಾಲ್ಕು ಹೋದರೆ ಎಲ್ ಬರುತ್ತೆ. ಅದೇ ರೀತಿ ಐದು ಅಲ್ಲಿ ಜೆಡ್ ಬಂದಿದೆ. ನೆಕ್ಸ್ಟ್ ಆರು ಮತ್ತೆ ಹೀಗೆ ಹೋಗಬೇಕು. ಸೊ ವಾಯ್ ಬರುತ್ತೆ. ಹಿಂಗೆ ಡಿ ಉತ್ತರ ಇ ಎಚ್ ಜೆಡ್ ವೈ ಎಂಬುದು ಹದಿನಾಲ್ಕರ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಹದಿನೈದು, ಎಲ್ ಅನ್ನು ಒಂದು ನೂರ ಅರವತ್ತೊಂಬತ್ತಕ್ಕೆ ಸಾಮ್ಯತೆಗೊಳಿಸಿದ್ದಾರೆ. ಅದೇ ರೀತಿ ಪ್ರಶ್ನೆ ಸಂಖ್ಯೆಯನ್ನು ಇಟ್ಟಿದ್ದಾರೆ. ಸೊ ಎರಡು ನೂರ ಎಂಬತ್ತೊಂಬತ್ತು ಹೇಗೆ ಅಂತ ಹೇಳಿದರೆ ಇಲ್ಲಿ ಸರಿಯಾದಂಥ ಉತ್ತರ ಯಾವುದು ಪಿ ಎಂಬುದು ಸರಿಯಾಗುತ್ತದೆ. ಸೊ ಇಲ್ಲಿ ನೋಡ್ರಿ, ಎಲ್ ಅಂದ್ರೆ ಎಲ್ ಅಕ್ಷರ ಹನ್ನೆರಡು, ಹನ್ನೆರಡಕ್ಕೆ ಒಂದು ಕೂಡಿಸಿದ್ದಾರೆ ಹದಿಮೂರು ಆಗಿದೆ. ಸೊ ಹದಿಮೂರನ್ನು ಏನು ಮಾಡಿದ್ದಾರೆ ಅಂದ್ರೆ ಕ್ಯೂಬ್ ಮಾಡಿದ್ದಾರೆ ಒಂದು ನೂರ ಅರವತ್ತೊಂಬತ್ತು ಬಂದಿದೆ. ಅದೇ ರೀತಿ ಇಲ್ಲಿ ಎರಡು ನೂರ ಎಂಬತ್ತೊಂಬತ್ತು ಅಂದ್ರೆ ಹದಿನೇಳು, ಹದಿನೇಳರ ವರ್ಗ ಇದೆ. ಸೊ ಹದಿನೇಳರ ವರ್ಗ ಅಂದ್ರೆ ನಾವು ಅದಕ್ಕೆ ಒಂದು ಮಾ ಏನು ಮಾಡಬೇಕು, ಒಂದು ಪ್ಲಸ್ಸನ್ನು ಮಾಡಬೇಕು. ಸೊ ಇಲ್ಲಿ ಪಿ ಎಂಬುದು ಸರಿಯಾಗುತ್ತದೆ ಅಂತ ನಾವಿಲ್ಲಿ ನೋಡ್ಬೋದು. ಸೊ ಕ್ಯೂ ಬರುತ್ತೆ ಹದಿನೇಳು, ಆಮೇಲೆ ಕ್ಯೂಕ್ಕಿಂತ ಮುಂಚೆ ಯಾವ್ದು ಬಂದಿದೆ ಅಂದ್ರೆ ಸೊ ಇಲ್ಲಿ ಏನು ಬಂದಿದೆ, ಪಿ ಬರುತ್ತೆ. ಸರಿಯಾದಂಥ ಉತ್ತರ ಇದಕ್ಕೆ ಪಿ ಬರುತ್ತೆ ಎಂಬುದನ್ನು ನಾವಿಲ್ಲಿ ನೋಡಬಹುದು. ಸೊ ಹಿಂದಿನ ಅಕ್ಷರವನ್ನು ಇಲ್ಲಿ ತೆಗೆದುಕೊಂಡಿದ್ದಾರೆ, ಸಂಖ್ಯೆಯನ್ನು ಇಟ್ಟು ಅದನ್ನು ಸ್ಕೋರನ್ನು ಮಾಡಿದ್ದಾರೆ. ನೆಕ್ಸ್ಟ್ ಇಲ್ಲಿ ಅರ್ಥಪೂರ್ಣ ಎಸ್ ಜಾ ಜಾಗದಲ್ಲಿ ಕ್ರಮವಾಗಿ ಆದೇಶಿಸುವ ಚಿಹ್ನೆಗಳೊಂದಿದ್ದಾರೆ. ಸೊ ಇಲ್ಲಿ ಮೂವತ್ತೆರಡು, ಮೂವತ್ತು ಎರಡು ಮೂರು ಎಂಟು ನಾಲ್ಕು, ಇದಕ್ಕೆ ಸರಿಯಾದಂಥ ಚಿಹ್ನೆಯನ್ನು ಮಾಡಿದರೆ ನಾವು ಬಿ ಅಂತ ಸರಿಯಾಗುತ್ತೆ. ಮೈನಸ್ ತುಂಬಬೇಕು ಫಸ್ಟ್, ಆಮೇಲೆ is equal to ಗುಣಾಕಾರ ಮತ್ತು ಪ್ಲಸ್ ಮಾಡಬೇಕು. ಸೊ ಇಲ್ಲಿ ನಾನು ಆಪ್ಷನ್ ಬಿ ಅನ್ನು ಹಾಕಿ ಮಾಡಿದ್ದೀನಿ. ಸೊ ಇದು ಬೋಡಾಮಸ್ ಥಿಯರಿ ಪ್ರಕಾರ ಮಾಡಬೇಕಾಗುತ್ತೆ. ಅದರಿಂದ ಸೊ ಇಲ್ಲೇ ಈ ರೀತಿ ಮಾಡಿದ್ದೀನಿ ನೋಡಿರಿ. ಮೂವತ್ತರ ಮೈನಸ್ ಹಚ್ಚಿದ್ದೀನಿ, ಎರಡು ಹಚ್ಚಿದ್ದೀನಿ, ಇಪ್ಪತ್ತೆಂಟು ಬಂತು. ಇಲ್ಲಿ ಮೂರು ಇಂಟು ಎಂಟು ಪ್ಲಸ್ ನಾಲ್ಕು ಇದೆ, ಎಂಟು ಮೂರಲೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕಕ್ಕೆ ನಾಲ್ಕು ಕೂಡಿಸಿದ್ರೆ ಇಪ್ಪತ್ತೆಂಟಾಗುತ್ತೆ. ಈ ಕಡೆ ಇಪ್ಪತ್ತೆಂಟು, ಈ ಕಡೆ ಇಪ್ಪತ್ತೆಂಟು, ಸರಿಯಾದಂಥ ಉತ್ತರ ಇಪ್ ಹದಿನಾರಕ್ಕೆ ಬಿ ಅನ್ನೋದು ಸರಿಯಾಗುತ್ತೆ. ನೆಕ್ಸ್ಟ್ ಹದಿನೇಳನೇ ಪ್ರಶ್ನೆ ಇಲ್ಲಿ ನೋಡಿರಿ. ಇಲ್ಲಿ ಸರಿಯಾದಂಥ ಸೂಕ್ತ ಚಿಹ್ನೆಗಳನ್ನು ಹಾಕಿದಾಗ ಸೊ ಇಲ್ಲಿ ಡಿ ಉತ್ತರ ಸರಿಯಾಗುತ್ತೆ. ಸೊ ಇಲ್ಲಿ ತೋರಿಸ್ತೀನಿ ನಾನು ನಿಮಗೆ. ಸೊ ಇಲ್ಲಿ ನೋಡಿರಿ, ನಾಲ್ಕು ಪ್ಲಸ್ ಎರಡು ಇಂಟು ಆರು ಡಿವೈಡೆಡ್ ಬೈ ಹನ್ನೆರಡು is equal to ಮೂರು ಅಂತ ಹಾಕಿದ್ದಾರೆ. ಸೊ ಇಲ್ಲಿ ನಾಲ್ಕು ಪ್ಲಸ್ ಎರಡನ್ನು ಕೂಡಿಸಿದ್ರೆ ಆರು ಆಯಿತು. ಆರನ್ನು ಆರಲ್ಲೇ ಮಾಡಬೇಕು, ಆರನ್ನು ಆರು ಇಂಟು ಆರು ಎಷ್ಟಾಯಿತು, ಮೂವತ್ತಾರು ಆಯಿತು. ಹನ್ನೆರಡಕ್ಕೆ ಹನ್ನೆರಡು, ಮೂರಕ್ಕೆ ಮೂರು, ಸೊ ಹನ್ನೆರಡು ಮೂರಲೇ ಮೂವತ್ತಾರು. ಸೊ ಈ ಕಡೆ ಮೂರಕ್ಕೆ ಮೂರು. ಸೊ ಆದ್ದರಿಂದ ಇಲ್ಲಿ ಡಿ ಉತ್ತರ ಸರಿಯಾಗುತ್ತೆ ಎಂಬುದನ್ನು ನಾವಿಲ್ಲಿ ಕಾಣ್ಬೋದು. ನೆಕ್ಸ್ಟ್ ನೆಕ್ಸ್ಟ್ ಏನಿದೆ ಎಂಬುದು ಹದಿನೆಂಟು ಮತ್ತು ಹತ್ತೊಂಬತ್ತು ಪ್ರಶ್ನೆಗಳು ಕೊಟ್ಟಿರುವ ಗಣಿತದ ಹೇಳಿಕೆಗಳನ್ನು ಗಳು ಸರಿಯಾಗಲು ಅದಲು ಬದಲು ಅದಲು ಬದಲು ಮಾಡಬೇಕಾದ ಸರಿಯಾದ ಚಿಹ್ನೆಗಳು ಮತ್ತು ಸಂಖ್ಯೆಗಳು ಹೊಂದಿದ್ದಾರೆ. ಸೊ ಇಲ್ಲಿ ಅದಲು ಬದಲು ಮಾಡಿದಾಗ ಹದಿನೆಂಟನೇ ಪ್ರಶ್ನೆ ಆರು ಮೈನಸ್ ಎಂಟು, ಸೊ ಇಲ್ಲಿ ಏರೋ ಮಾರ್ಕ್ ಇದೆ. ಸೊ ನೆಕ್ಸ್ಟ್ ನಾಲ್ಕು ಪ್ಲಸ್ ಹತ್ತು ಡಿವೈಡೆಡ್ ಬೈ ಇದೆ. ಇಲ್ಲಿ ನಾವು ಮೈನಸ್ ಮತ್ತು ಪ್ಲಸ್ಸನ್ನು ಅದಲು ಬದಲು ಮಾಡಬೇಕು. ಮೈನಸ್ ಮತ್ತು ಪ್ಲಸ್ಸನ್ನು ಅದಲು ಮಾಡಿದಾಗ ಸೊ ಈ ರೀತಿ ಆಗುತ್ತೆ. ಸೊ ವಿಡಿಯೋ ಲೆಂದಿ ಆಗೋದ್ರಿಂದ ಪೂರ್ತಿ ನಾನು ಇಲ್ಲೇ ಮಾಡಲ್ಲ, ವಿವರಣೆಯನ್ನು ಮಾಡೋಲ್ಲ. ಸೊ ಇಲ್ಲಿ ಏನು ಹದಿನಾಲ್ಕು fourteen is greater than two ಎಂಬುದು ಸರಿಯಾಗುತ್ತದೆ ಅಂತ ಇಲ್ಲಿ ನಾವು ಮಾಡ್ಬೋದು. ನೆಕ್ಸ್ಟ್ ಹತ್ತೊಂಬತ್ತು ಎಂಟು ಪ್ಲಸ್ ಆರು divided by three is equal to four plus one minus two ಅಂತ ಇದೆ. ಸೊ ಇಲ್ಲಿ ಬಿ ಉತ್ತರ ಸರಿಯಾಗುತ್ತದೆ. ಎಂಟು ಮತ್ತು ನಾಲ್ಕನ್ನು ಅದಲು ಬದಲು ಮಾಡಬೇಕು. ಸೊ ಇಲ್ಲಿ ನೋಡಿರಿ, ಸೊ ಎಂಟರ ಜಾಗದಲ್ಲಿ ನಾಲ್ಕನ್ನು ಹಚ್ಚಿದ್ದೀನಿ, ನೆಕ್ಸ್ಟ್ ನಾಲ್ಕರ ಜಾಗದಲ್ಲಿ ಎಂಟನ್ನು ಹಚ್ಚಬೇಕು. ಸೊ ಬೋಡಾಮಸ್ ಥಿಯರಿಯ ಪ್ರಕಾರ ಹೋದಾಗ ಫಸ್ಟ್ ಭಾಗಾಕಾರವನ್ನು ಮಾಡಬೇಕು.
ಫಸ್ಟ್ ಇಲ್ಲಿ ಆರು ಮತ್ತು ಮೂರನ್ನು ಭಾಗಾಕಾರ ಮಾಡಿದಾಗ ಎರಡು ಬಂದಿದೆ. ಮುಂದೆ ನಾಲ್ಕನ್ನು ಹಚ್ಕೊಂಡಿದ್ದೀನಿ. ಸೊ ಇಲ್ಲಿ ಎಂಟು ಒಂದಲೇ ಎಂಟನ್ನು ಹಚ್ಚಿದ್ದೀವಿ. ಸೊ ಇಲ್ಲಿ ಎಂಟು ಒಂದಲೇ ಎಂಟಾಯಿತು. ಇಲ್ಲಿ ಮೈನಸ್ಸಿಗೆ ಮೈನಸ್ ಇತ್ತು. ಸೊ ಎರಡು ನಾಲ್ಕು ಮತ್ತು ಎರಡನ್ನು ಕೂಡಿಸಿದಾಗ ಆರು ಬಂತು. ಸೊ ಇಲ್ಲಿ ಎಂಟರಾಗ ಎರಡು ಕಳೆದ್ರೆ ಆರು ಬಂದಿದೆ. ಸೊ ಆದ್ದರಿಂದ ಆಪ್ಷನ್ ಬಿ ಎಂಟು ನಾಲ್ಕು ಸರಿಯಾಗುತ್ತದೆ. ನೆಕ್ಸ್ಟ್ ಇಲ್ಲಿ ಸೂಚನೆಗಳು ಇಪ್ಪತ್ತರಿಂದ ಇಪ್ಪತ್ತೈದರವರೆಗೆ ಮಾತೃಕೆಗಳನ್ನ ಕೊಟ್ಟಿದ್ದಾರೆ. ಬಿಟ್ಟು ಹೋದ ಸಂಖ್ಯೆಯನ್ನು ಆಯ್ಕೆ ಮಾಡಿ ಎಂದಿದ್ದಾರೆ. ಸೊ ಇಲ್ಲಿ ಏನು ಮಾಡಿದಾರಪ್ಪ ಅಂದ್ರೆ ಇಪ್ಪತ್ತನೇ ಪ್ರಶ್ನೆ ಇದು. ಸೊ ಇಲ್ಲಿ ಹನ್ನೊಂದು ಎಂಬತ್ತೇಳು ಏಳು, ನೆಕ್ಸ್ಟ್ ಒಂಬತ್ತು ಇಪ್ಪತ್ತೊಂಬತ್ತು ಆರು ಹನ್ನೆರಡು, ಪ್ರಶ್ನೆ ಸಂಖ್ಯೆ ಏಳು ಅಂತ ಇದೆ. ಇಲ್ಲಿ ಪ್ರಶ್ನೆ ಸಂಖ್ಯೆ ಜಾಗದಲ್ಲಿ ಎಂಬತ್ತೊಂಬತ್ತು ಬರುತ್ತೆ. ಅದು ಹೇಗೆ ಬರುತ್ತೆ ಎಂಬುದನ್ನು ನಾನು ಇಲ್ಲಿ ನೋಡ್ತೀನಿ. ಉತ್ತರ ಇದಕ್ಕೆ ಎಂಬತ್ತೊಂಬತ್ತು. ಇಲ್ಲಿ ನೋಡ್ರಿ, ಹನ್ನೊಂದು ಇಂಟು ಏಳನ್ನು ಮಾಡಿದ್ದಾರೆ. ಹನ್ನೊಂದು ಇಂಟು ಏಳು ಮಾಡಿದ್ರೆ ಏನಾಗುತ್ತೆ? ಎಪ್ಪತ್ತೇಳು ಆಗುತ್ತೆ. ಎಪ್ಪತ್ತೇಳಕ್ಕೆ ಏನು ಮಾಡಿದಾರೆ ಅಂದ್ರೆ ಐದನ್ನು ಕೂಡಿಸಿದರೆ ಅದಕ್ಕೆ ಎಂಬತ್ತೆರಡು ಬಂದಿದೆ. ಸೊ ಅದೇ ರೀತಿ ಇಲ್ಲಿ ನಾವೇನು ಮಾಡಬೇಕು, ಹನ್ನೆರಡು ಇಂಟು ಏಳು, ಹನ್ನೆರಡು ಏಳು ಎಂಬತ್ನಾಲ್ಕು ಆಗುತ್ತೆ. ಎಂಬತ್ನಾಲ್ಕಕ್ಕೆ ಏನು ಮಾಡಬೇಕು, ಐದನ್ನು ಕೂಡಿಸಿದ್ರೆ ಎಂಬತ್ತೊಂಬತ್ತು ಆಗುತ್ತೆ. ಸೊ ಆದ್ದರಿಂದ ಸರಿಯಾದಂಥ ಉತ್ತರ ಇಲ್ಲಿ ಎಂಬತ್ತೊಂಬತ್ತು ಸರಿಯಾದಂಥ ಉತ್ತರವಾಗುತ್ತದೆ. ನೆಕ್ಸ್ಟ್ ಇಪ್ಪತ್ತೊಂದನೇ ಪ್ರಶ್ನೆ, ಹದಿನೆಂಟು ಹದಿಮೂರು ಇಪ್ ಒಂದು ನೂರ ಇಪ್ಪತ್ತೈದು ಇದೆ. ಸೊ ನೆಕ್ಸ್ಟ್ ಇಪ್ಪತ್ತ್ನಾಲ್ಕು ಹದಿನೈದು ಪ್ರಶ್ನಾರ್ಥಕ ಚಿಹ್ನೆ ಇದೆ. ಇಪ್ಪತ್ತ್ಮೂರು ಹದಿನೇಳು ಎರಡು ನೂರ ಹದಿನಾರು ಅಂತ ಇದೆ. ಸೊ ಇಲ್ಲಿ ಆಪ್ಷನ್ಗಳಲ್ಲಿ ಪ್ರಶ್ನೆ ಸಂಖ್ಯೆಯ ಜಾಗದಲ್ಲಿ ಏಳು ನೂರ ಇಪ್ಪತ್ತೊಂಬತ್ತು ಬರುತ್ತೆ. ಹೆಂಗಂದ್ರೆ ಇಲ್ಲಿ ಏನು ಮಾಡಿದಾರಪ್ಪ ಅಂದ್ರೆ ಇಲ್ಲಿ ನೋಡ್ರಿ ಏನು ಮಾಡಿದಾರೆ ಅಂದ್ರೆ ಹದಿನೆಂಟು ಮೈನಸ್ ಹದಿಮೂರು ಮಾಡಿದ್ದಾರೆ. ಇದರಲ್ಲಿ ಇದನ್ನು ಕಳೆದಿದ್ದಾರೆ. ಸೊ ಕಳೆದಾಗ ಎಷ್ಟು ಬಂತು? ಐದು ಬಂತು. ಐದನ್ನು ಕ್ಯೂಬ್ ಮಾಡಿದಾಗ ಒಂದು ನೂರ ಇಪ್ಪತ್ತೈದು ಬಂದಿದೆ. ಅದೇ ರೀತಿ ನಾವಿಲ್ಲಿ ಏನು ಮಾಡಬೇಕಪ್ಪ ಅಂದ್ರೆ ಇಪ್ಪತ್ನಾಲ್ಕರಾಗ ಹದಿನೈದನ್ನು ಕಳಿಬೇಕು. ಇಪ್ಪತ್ನಾಲ್ಕರ ಹದಿನೈದರ ಒಂಬತ್ತು ಬಂತು. ಒಂಬತ್ತನ್ನು ಕ್ಯೂಬ್ ಮಾಡಿದರೆ ಏಳು ನೂರ ಇಪ್ಪತ್ತೊಂಬತ್ತು ಸರಿಯಾದಂಥ ಉತ್ತರ ಬರುತ್ತೆ. ನೆಕ್ಸ್ಟ್ ಇಪ್ಪತ್ತೆರಡನೇ ಪ್ರಶ್ನೆ, ಹದಿನಾರು ಏಳು ಪ್ರಶ್ನಾರ್ಥಕ ಚಿಹ್ನೆ, ಇಪ್ಪತ್ನಾಲ್ಕು ಆರು ನಲವತ್ತೆಂಟು, ನೆಕ್ಸ್ಟ್ ಹದಿನೆಂಟು ಐದು ಮೂವತ್ತ್ನಾಲ್ಕು ಹೀಗೆ ಇದೆ. ಸೊ ಪ್ರಶ್ನಾರ್ಥಕ ಜಾಗದಲ್ಲಿ ಏನು ಬರುತ್ತೆ ಎಂಬುದನ್ನು ನಾವಿಲ್ಲಿ ನೋಡಿದಾಗ ಸೊ ಇಲ್ಲ ಉತ್ತರವನ್ನು ನನಗೂ ಬಹಳಷ್ಟು ವಿಚಾರವನ್ನು ಮಾಡಿದೆ. ಸೊ ಉತ್ತರ ನನಗೂ ಸಿಕ್ಕಿಲ್ಲ. ಸೊ ಆದ್ದರಿಂದ ಈ ಒಂದು ವಿಡಿಯೋ ಇದು ಈ ಒಂದು ಪ್ರಶ್ನೆಗೆ ನಿಮಗೇನಾದರೂ ಉತ್ತರ ಗೊತ್ತಾದರೆ ನನಗೂ ಕಮೆಂಟ್ ಮಾಡಿ ಅಂತ ಹೇಳ್ತಾ ಸೊ ಮುಂದಿನ ಪ್ರಶ್ನೆಗೆ ಹೋಗ್ತಾ ಇದ್ದೀನಿ. ಇಪ್ಪತ್ತ್ಮೂರು ಸಿ ಎಚ್ ಕ್ಯೂ ಮತ್ತು ಡಿ ಜಿ ಪ್ರಶ್ನಾರ್ಥಕ ಚಿಹ್ನೆ ಇ ಬಿ ಎಫ್ ಜೆ, ಇಲ್ಲಿ ಪ್ರಶ್ನಾರ್ಥಕ ಜಾಗದಲ್ಲಿ ಏನು ಬರುತ್ತೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಡಬ್ಲ್ಯೂ ಬರುತ್ತೆ ಎಂಬುದನ್ನು ನಾವಿಲ್ಲಿ ಕಾಣಬಹುದು. ಸೊ ಹೇಗೆ ಬರುತ್ತೆ ಎಂಬುದನ್ನು ಇಲ್ಲಿ ನೋಡೋಣ. ಸೊ ಸಿ ಅಂದರೆ ಮೂರು, ಎಚ್ ಅಂದರೆ ಎಂಟು, ಹಿಂಗೆ ಮಾಡಿದ್ದಾರೆ ನೋಡಿರಿ. ಸಿ ಅಂದರೆ ಮೂರು, ಎಚ್ ಅಂದರೆ ಎಂಟು, ಕ್ಯೂ ಅಂದ್ರೆ ಎಷ್ಟಪ್ಪ ಅಂದರೆ ಹದಿನೇಳನೇ ಸಂಖ್ಯೆ ಆಗುತ್ತೆ. ಸೊ ಹದಿನೇಳು ಸಂಖ್ಯೆ ಕ್ಯೂ ಇದೆ. ಸೊ ಅದೇ ರೀತಿ ಡಿ ಅಂದರೆ ಎಷ್ಟು? ನಾಲ್ಕು, ಜಿ ಅಂದ್ರೆ ಏಳು. ಸೊ ಏನು ಮಾಡಬೇಕಪ್ಪ ಅಂದ್ರೆ ಇದನ್ನು ಸ್ಕ್ವೇರ್ ಮಾಡಬೇಕು. ಸೊ ನಾಲ್ಕನ್ನು ಏನು ಮಾಡ್ಬೇಕು ರೀ? ಸ್ಕ್ವೇರ್ ಮಾಡಬೇಕು. ಡಿ ಅಂದ್ರೆ ಎಷ್ಟಿದೆ? ನಾಲ್ಕಿದೆ. ನಾಲ್ಕನ್ನು ಸ್ಕ್ವೇರ್ ಮಾಡಬೇಕು. ನಾಲ್ಕನ್ನು ಸ್ಕ್ವೇರ್ ಮಾಡಿದ್ರೆ ಹದಿನಾರು ಬರುತ್ತೆ. ಹದಿನಾರು ಪ್ಲಸ್ ಏಳು ಇಪ್ಪತ್ತ್ಮೂರು ಆಗುತ್ತೆ. ಸೊ ಅದರಿಂದ ವರ್ಣಮಾಲೆಯಲ್ಲಿ ಇಪ್ಪತ್ತ್ಮೂರನೇ ಅಕ್ಷರ ಡಬ್ಲು ಬರುತ್ತೆ. ಸೊ ಸರಿಯಾದಂಥ ಉತ್ತರ ಇಲ್ಲಿ ಸಿ ಆಪ್ಷನ್ ಇಪ್ಪತ್ತ್ಮೂರಕ್ಕೆ ಸರಿಯಾಗುತ್ತೆ ಎಂಬುದನ್ನು ನೋಡ್ಬೋದು. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಇಪ್ಪತ್ತ್ನಾಲ್ಕು. ಸೊ ಇಲ್ಲಿ O W S H K F G question mark M ಅಂತ ಇದೆ. ಸೊ ಇಲ್ಲಿ ಸರಿಯಾದಂಥ ಉತ್ತರ ಇಪ್ಪತ್ತ್ನಾಲ್ಕಕ್ಕೆ ಆಪ್ಷನ್ ಬಿ ಎಲ್ ಎಂಬುದು ಸರಿಯಾಗುತ್ತೆ. ಅದು ಹೇಗೆ ಎಂಬುದನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ರಿ, ಓ ಅಂದರೆ ಹದಿನೈದು, ಇಲ್ಲಿ ಈ ರೀತಿ ಮಾಡಿದ್ದಾರೆ ಇದನ್ನ. ಸೊ ಓದಿಂದ ಎಚ್ ಅನ್ನು ಏನು ಮಾಡಿದ್ದಾರೆ ಅಂದ್ರೆ ಕಳೆದಿದ್ದಾರೆ, ಸಂಖ್ಯೆಗಳನ್ನು ಹಾಕಿದ್ದಾರೆ. ಓ ಅಂದ್ರೆ ಹದಿನೈದು, ಎಚ್ ಅಂದ್ರೆ ಎಂಟು, ಇದನ್ನು ಕಳೆದಿದ್ದಾರೆ. ಇಲ್ಲಿ ಏಳಿದೆ, ಏಳು ಅಂದರೆ ಜಿ ಅಂತ ಆಗುತ್ತೆ. ಅದೇ ರೀತಿ ನಾವಿಲ್ಲಿ ಏನು ಮಾಡಬೇಕು, ಡಬ್ಲು ಅಂದರೆ ಇಪ್ಪತ್ತ್ಮೂರು, ಇಪ್ಪತ್ತ್ಮೂರನ್ನು ಹನ್ನೊಂದು ಕಳೆದ್ರೆ ಏನಾಗುತ್ತೆ, ಹನ್ನೆರಡು ಬರುತ್ತೆ. ಹನ್ನೆರಡರಲ್ಲಿ ಎಲ್ ಎನ್ನುವುದು ಸರಿಯಾದಂಥ ಆಪ್ಷನ್ ಇಲ್ಲಿ ಬರುವುದನ್ನು ನಾವು ಕಾಣ್ಬೋದು. ನೆಕ್ಸ್ಟ್ ಇಪ್ಪತ್ತೈದನೇ ಪ್ರಶ್ನೆ, ಐದು ಡಿ ಟಿ ಅಂತ ಇದೆ, ಎಲ್ ಟು ಎಕ್ಸ್ ಅಂತ ಇದೆ, ಸೆವೆನ್ ಸಿ ಕ್ವಶನ್ ಮಾರ್ಕ್ ಇದೆ. ಪ್ರಶ್ನೆ ಚಿಹ್ನೆ ಜಾಗದಲ್ಲಿ ಏನು ಬರುತ್ತೆ ಅಂತ ಇದೆ, ಇಲ್ಲಿ ಯು ಬರುತ್ತದೆ. ಸೊ ಡಿ ಉತ್ತರ ಸರಿಯಾಗುತ್ತೆ ಇಪ್ಪತ್ತೈದಕ್ಕೆ. ಅದು ಹೇಗೆ ಬರುತ್ತೆ ಎಂಬುದನ್ನು ಇಲ್ಲಿ ನೋಡೋಣ. ಐದು ಇಲ್ಲಿ ಏನು ಮಾಡಿದ್ದಾರೆ ಅಂದ್ರೆ ಐದಿದೆ. ಸೊ ಡಿ ಇಲ್ಲಿ ಅದರ ಸಂಖ್ಯೆಯನ್ನು ಹಾಕಿದ್ದಾರೆ ವರ್ಣಮಾಲೆಯಲ್ಲಿ. ಸೊ ಇದನ್ನು ಏನು ಮಾಡಿದ್ದಾರೆ ಅಂದ್ರೆ ಎರಡು ಗುಣಾಕಾರ ಮಾಡಿದ್ದಾರೆ ರೀ. ಐದು ನಾಲ್ಕಲೆ ಇಪ್ಪತ್ತು, ಇಪ್ಪತ್ತನೇ ಅಕ್ಷರ ಟಿ ಇದೆ. ನೆಕ್ಸ್ಟ್ ಎಲ್, ಎಲ್ ಅಂದರೆ ಹನ್ನೆರಡು, ಹನ್ನೆರಡನ್ನು ಎರಡು ಗುಣಿಸಿದರೆ ಇಪ್ಪತ್ನಾಲ್ಕು ಬಂದಿದೆ. ನೆಕ್ಸ್ಟ್ ಏಳು ಇಂಟು ಮೂರು ಇಪ್ಪತ್ತೊಂದು. ಸೊ ಇಲ್ಲಿ ಇಪ್ಪತ್ತೊಂದು, ಇಪ್ಪತ್ತೊಂದನೇ ಅಕ್ಷರ ಯಾವುದು, ಯು ಆಗುತ್ತದೆ. ಸೊ ಆದ್ದರಿಂದ ಇಲ್ಲಿ ಯು ಎಂಬುದೇನು ಸರಿಯಾದಂಥ ಉತ್ತರ ಆಗುವುದನ್ನು ನಾವಿಲ್ಲಿ ಕಾಣಬಹುದು. ಸೊ ಈಗ ಇಪ್ಪತ್ತೈದತ್ತು. ಈಗ ಇಪ್ಪತ್ತಾರನೇ ಪ್ರಶ್ನೆ ಇಲ್ಲಿ ನೋಡ್ರಿ ಏನಿದೆ, ಇದು ಏನಿದೆ ಅಂದರೆ ಅಕ್ಷರಗಳ ಗೋಪುರ ಗೋಪುರ ಆಕೃತಿ ಇದೆ. ಸೊ ಅವಕ್ಕೆ ಸಂಬಂಧಿಸಿದಂಗೆ ನಾವೇನು ಮಾಡಬೇಕು, ಇಲ್ಲಿ ಉತ್ತರಗಳನ್ನ ಹಾಕಬೇಕು. ಸೊ ಇಲ್ಲಿ ಜೆ ಟ್ವೆಂಟಿ ತ್ರೀ ಡಿ ಎಲ್ಲಿದೆ, ಜೆ ಟ್ವೆಂಟಿ ತ್ರೀ ಡಿ ಅಂತ ಇದೆ. Next N thirty five, N thirty five G ಅಂತ ಇದೆ. ಸೊ ಅದೇ ರೀತಿ K twenty five, K twenty five, K twenty five E ಅಂತ ಇದೆ. ಒಂದು ನಿಮಿಷ, ಕೆ ಟ್ವೆಂಟಿ ಫೈವ್ ಇ ಅಂತ ಇದೆ. ಇದೇ ರೀತಿ ಏನು ಮಾಡಬೇಕು, M thirty three F, M thirty three F ಎಂಬುದು ಸರಿಯಾಗುತ್ತದೆ. ನೆಕ್ಸ್ಟ್ ಈಗ ಪ್ರಶ್ನೆ ಸಂಖ್ಯೆ ಇಪ್ಪತ್ತೇಳು, ಬಿ ಸೆವೆನ್ ಎಮ್ ಅಂತ ಇದೆ. ಸೊ ಇಲ್ಲಿ B seven M, B seven M ಅಂತ ಇದೆ. ಸೊ ಇಲ್ಲಿ ನನ್ನ ಸ್ಕ್ರೀನ್ ಸರಿಯಾಗಿ ವರ್ಕ್ ಆಗ್ತಾ ಇಲ್ಲ. ಸೊ ಅದರಿಂದ ಸೊ ನೀವೇ ಅಲ್ಲಿ ಕಂಪೇರ್ ಮಾಡ್ಕೊಂಡು ನೋಡ್ಕೊಂಬಿಡ್ರಿ. ಸೊ ಇಪ್ಪತ್ತೇಳನೇ ಪ್ರಶ್ನೆಗೆ ಬಿ ಉತ್ತರ ಸರಿ, ಸಿ ನೈನ್ ಎನ್ ಸರಿಯಾಗುತ್ತೆ. ಅದೇ ರೀತಿ ಇಪ್ಪತ್ತೆಂಟನೇ ಪ್ರಶ್ನೆಗೆ ಇಪ್ಪತ್ತೆಂಟು ಯಾವ ರೀತಿ ಒಂದು ಅಲ್ಲಿ ಏನು ಮಾಡಿದಾರೆ ಅಂದ್ರೆ ಸೊ ಅಲ್ಲಿ ಸಂಬಂಧವನ್ನು ಮಾಡಿದ್ದಾರೆ ಎಂಬುದನ್ನು ನೋಡಿದಾಗ ಇಪ್ಪತ್ತೆಂಟು ಸರಿಯಾದಂಥ ಉತ್ತರ A N thirty one G thirteen ಹದಿಮೂರು ಆಗುತ್ತೆ. ಸೊ ಅಲ್ಲಿ ನೀವು ಸ್ಕ್ರೀನ್ ನನ್ನ ಸರಿಯಾಗಿ ವರ್ಕ್ ಆಗ್ತಾಯಿಲ್ಲ, ಸೊ ಆ ಒಂದು ಕಾರಣದಿಂದ ಸೊ ನಾನು ಇಲ್ಲಿ ಇಷ್ಟೇ ತೋರಿಸ್ತಾ ಇದ್ದೀನಿ. ಸೊ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಕೊಟ್ಟಿರುವ ಆಕೃತಿಗಳಲ್ಲಿರುವ ಒಟ್ಟು ತ್ರಿಭುಜಗಳ ಸಂಖ್ಯೆ ಅಂದಿದ್ದಾರೆ. ಒಟ್ಟು ತ್ರಿಭುಜಗಳ ಸಂಖ್ಯೆ ಅಂದಿದ್ದಾರೆ. ಇಲ್ಲಿ ನೋಡ್ರಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಐದು. ಇಲ್ಲಿ ನೋಡ್ರಿ ಆರು, ಆರಾಯಿತು. ಸೊ ಇದೊಂದು ಏನಾಯ್ತಂದ್ರೆ ಏಳು, ಇದು ಅದೇ ಥರ ಚಿತ್ರ ಇರೋದ್ರಿಂದ ಇದರ ಡಬಲ್ ಇರುತ್ತೆ, ಇದು ಏಳು ಎರಡಲೇ ಹದಿನಾಲ್ಕು ಎಂಬುದು ಸೊ ಇಲ್ಲಿ ಸರಿಯಾದಂಥ ಉತ್ತರವಾಗುತ್ತದೆ ಎಂಬುದನ್ನು ನಾವಿಲ್ಲಿ ಕಾಣಬಹುದು. ನೆಕ್ಸ್ಟ್ ಮೂವತ್ತನೇ ಪ್ರಶ್ನೆ, ಕೊಟ್ಟಿರುವ ಆಕೃತಿಗಳಲ್ಲಿ ಒಟ್ಟು ಅರ್ಧ ವೃತ್ತಗಳ ಸಂಖ್ಯೆ, ಅರ್ಧ ವೃತ್ತಗಳು ಎಷ್ಟಿವೆ ಅಂತ ಹೇಳಿದರೆ ಒಂದು, ಇಲ್ಲಿ ನೆಕ್ಸ್ಟ್ ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ನೆಕ್ಸ್ಟ್ ಇದೊಂದು ಎಂಟು, ಇದೊಂದು ಒಂಬತ್ತು ಆಗುತ್ತದೆ. ಸೊ ಒಂಬತ್ತು ಇದಕ್ಕೆ ಸರಿಯಾದಂಥ ಉತ್ತರ. ಸೊ ಸರಿಯಾಗಿ ಆ ಸಂಖ್ಯೆಯನ್ನು ಹಾಕಿದ್ದೀನಿ, ಅವುಗಳನ್ನು ಸರಿಯಾಗಿ ಅಬ್ಸರ್ವ್ ಮಾಡಿ ಅವುಗಳನ್ನು ನೋಡಿ ಅಂತ ಹೇಳ್ತಾ. ಸೊ ನೆಕ್ಸ್ಟ್ ಮೂವತ್ತೊಂದನೇ ಪ್ರಶ್ನೆ, ಸೊ ಕೊಟ್ಟಿರುವ ಆಕೃತಿ, ಕೊಟ್ಟಿರುವ ಚಿತ್ರಗಳಲ್ಲಿ ಏಳು ಆಯತಗಳನ್ನು ಮಾತ್ರ ಹೊಂದಿರುವ ಚಿತ್ರ, ಏಳು ಆಯತಗಳನ್ನು ಹೊಂದಿರುವ ಚಿತ್ರ ಅಂತ ಕೇಳಿದರೆ ಸರಿಯಾದಂಥ ಉತ್ತರ ಇಲ್ಲಿ ಒನ್ ಡಿ ಉತ್ತರ ಸರಿಯಾಗುತ್ತೆ. ಸೊ ಇಲ್ಲಿ ನೋಡ್ರಿ, ಒಂದು, ಎರಡು, ನೆಕ್ಸ್ಟ್ ಮೂರು, ನಾಲ್ಕು, ನಾಲ್ಕಾಯಿತು. ಸೊ ಇದೊಂದು ಐದು, ಐದು, ಇದು ಒಂದು ಆರಾಯಿತು, ಆರಾಯಿತು. ನೆಕ್ಸ್ಟ್ ಪೂರ್ತಿ ಸೇರಿದ ಮೇಲೆ ಏಳಾಗುತ್ತೆ. ಸೊ ಆದ್ದರಿಂದ ಸರಿಯಾದಂಥ ಉತ್ತರ ಇಲ್ಲಿ ಏಳು, ಏನು ಡಿ ಉತ್ತರ ಸರಿಯಾಗುತ್ತೆ. ಸೊ ಇಷ್ಟು ನಾನು ಇಲ್ಲಿ ಪ್ರಶ್ನೆ ಸಂಖ್ಯೆ ಒಂದರಿಂದ ಮೂವತ್ತೊಂದರವರೆಗಿನ ಪ್ರಶ್ನೆಗಳಿಗೆ ಉತ್ತರಗಳನ್ನು ನಾನಿಲ್ಲಿ ನೀಡಿದ್ದೀನಿ. ಸೊ ನನ್ನ ಮುಂದಿನ ವಿಡಿಯೋಗಳಲ್ಲಿ ನಾನು ಮುಂದಿನ ಹಂತದ ವಿಡಿಯೋಗಳನ್ನು, ಮುಂದಿನ ಹಂತದ ಏನು ಪ್ರಶ್ನೆಗಳಿಗೆ ಉತ್ತರವನ್ನು ನೀಡ್ತಾ ಇದ್ದೀನಿ. ಸೊ ತಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ, ಯಾಕಂದ್ರೆ ಬಹಳಷ್ಟು ಶ್ರಮದಿಂದ ಈ ಒಂದು ವಿಡಿಯೋನ ನಾನು ಮಾಡಿದ್ದೀನಿ. ಸೊ ಆದ್ದರಿಂದ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳಿಗೂ ಶೇರ್ ಮಾಡಿ, ಅದೇ ರೀತಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you so much for watching this video. Thank you, thank you.